ವೀಕ್ಷಕರಿಗೆ ನಮಸ್ಕಾರ. ಇದು ಪಂಪನ ವಿಕ್ರಮಾರ್ಜುನ ವಿಜಯಂ ಕಾವ್ಯದ ಚತುರ್ಥಾಶ್ವಾಸದ ನಲವತ್ತನೆಯ ಪದ್ಯ. ಆ ಪದ್ಯ ಹೀಗಿದೆ. ಬಳಸಿದ ಗುಜ್ಜುಗಳ್ ನರದ ಮೇಳದ ಕನ್ನಯ ರಕ್ತ ಮಿಕ್ಕೆ ಸಂಚಲಿಸುವ ಚಾಮರಂ ಕನಕ ಪದ್ಮದ ಶ್ರೀಗುರಿ ತೊಟ್ಟ ಮಾಣಿಕಂಗಳ ಬೆಳಗಿಟ್ಟಳಂ ತನಗೆ ಒಡಂಬಡೆ ದೇಶ ವಿಳಾಸವಂ ಪುದುಂಗೊಳಿಸೆ ಮರಲ್ದು ಕನ್ನೆ ನಡೆ ನೋಡಿ ಗುಣಾಣವನೆಂಬ ನೀತನೇ. ಇದನ್ನು ಬಿಡಿಸಿ ಹೀಗೆ ಓದಬಹುದು. ಬಳಸಿದ ಗುಜ್ಜುಗಳು ನೆರೆದ ಮೇಳದ ಕನ್ನೆಯರ್ ಅತ್ತಮಿಕ್ಕೆ ಕನ್ನೆಯರ್ ಎತ್ತಮಿಕ್ಕೆ ಸಂಚಲಿಸುವ ಚಾಮರಂ ಕನಕ ಪದ್ಮದ ಸೀಗುರಿ ತೊಟ್ಟ ಮಾಣಿಕಂಗಳ ಬೆಳಕೆ ಬೆಳಗು ಇಟ್ಟಳಂ ತನಗೆ ಒಡಂಬಡೆ ದೇಶ ವಿಳಾಸಮಂ ಪುದುಗೊಳಿಸಿ ಮರಲ್ದು ಕನ್ನೆ ನಡೆನೋಡಿ ಗುಣಾಣವಂ ಎಂಬಂ ಈತನೇ. ಇದನ್ನು ಹೀಗೆ ಅರ್ಥ ಹೇಳ್ಬೋದು. ಬಳಸಿದ ಗುಜ್ಜುಗಳು ನೆರೆದ ಮೇಳದ ಕನ್ನೆಯರು ಎತ್ತಮಿಕ್ಕಿ. ಹಿಂದಿನ ಕಾಲದಲ್ಲಿ ವಿಶೇಷವಾಗಿ ರಾಣಿಯರ ಜೊತೆಗೆ ಗುಜ್ಜುಗಳು, ಈಗ ಅವ್ರನ್ನು ಗೊಜ್ಜುಗ ಅಂತ ಹೇಳ್ತಾರೆ. ಅಂದರೆ ಹೆಣ್ಣು ಅಲ್ಲ ಗಂಡು ಅಲ್ಲದ ನಪುಂಸಕರು ಹೆಣ್ಮಕ್ಕಳ ರಕ್ಷಣೆಗೆ ಇದ್ದರು ಎನ್ನುವುದರ ಉಲ್ಲೇಖ ಪಂಪನಲ್ಲಿ ಬರ್ತದೆ. ಅದು ಮುಂದೆ ಇನ್ನು ಮುಂದೆಯೂ ಕೂಡ ಅದು ಆ ಉಲ್ಲೇಖ ಬರ್ತದೆ. ಬಳಸಿದ ಗುಜ್ಜುಗಳು ದ್ರೌಪದಿಯ ಸುಭದ್ರೆಯ ರಕ್ಷಣೆಗಾಗಿ ಈ ಕೊಜ್ಜರು, ಖೋಜೆಗಳು, ಕೊಜ್ಜರು, ಗುಜ್ಜುಗ, ಗೊಜ್ಜುಗ ಇವರು ಇದ್ದರು. ನೆರೆದ ಮೇಳದ ಕನ್ಯೆಯರು, ಅದರ ಜೊತೆಗೆ ಹೆಚ್ಚುವರಿಯಾಗಿ ಹೆಣ್ಣು ಮಕ್ಕಳು ಕೂಡ ಸೇರಿದ್ದರು. ನೆರೆದ ಮೇಳದ ಅಂದರೆ ಸಂಗಡಿಗರಾದ ಕನ್ಯೆಯರು ಎತ್ತಮಿಕ್ಕೆ ಎಲ್ಲ ಕಡೆಯೂ ಬೀಸುತ್ತಿರಲು, ಎತ್ತಂ ಇಕ್ಕೆ ಎಲ್ಲ ಕಡೆಯೂ ಬೀಸುತ್ತಿರಲು, ಸಂಚಲಿಸುವ ಚಾಮರಂ ಚಲಿಸುವ ಚಾಮರ ಮತ್ತು ಕನಕ ಪದ್ಮದ ಸೀಗುರಿ ಹೊಂದಾವರೆಯ ಕೊಡೆ ಕನಕ ಪದ್ಮದ ಸೀಗುರಿ ತೊಟ್ಟ ಮಾಣಿಕಂಗಳ ಬೆಳಗು, ಹಾಗೆಯೇ ಮಾಣಿಕ್ಯವನ್ನು ಆಕೆ ತೊಟ್ಟಿದ್ಲು, ಅದರ ಬೆಳಗು ಇಟ್ಟಳಂ ತನಗೆ ಒಡಂಬಡೆ ಅದು ಚೆಲುವಾಗಿ ಆಕೆಗೆ ಒಪ್ಪುತ್ತಾ ಇರಲು ದೇಶ ವಿಳಾಸವನ್ನು ಪುದುಗೊಳಿಸಿ ಆಕೆಯ ವೈಯಾರ ಆ ಸೌಂದರ್ಯವನ್ನು ಪುದುಗೊಳಿಸಿ ಪುದುಗೊಳಿಸುತ್ತಿರಲು ಇನ್ನಷ್ಟು ಸ್ಪಷ್ಟಗೊಳಿಸುತ್ತಿರಲು ಮರಲ್ದು ಉಬ್ಬಿ ಕನ್ನೆ ನೋಡಿ ಗುಣಾಣವನೆಂಬನೀತನೇ. ಆ ದ್ರೌಪದಿ ಚೆನ್ನಾಗಿ ನೋಡಿ ಗುಣಾಣವಂ ಅಥವಾ ಅರ್ಜುನ ಅಂದರೆ ಈತನೇ ಎಂದು ಆಗಿ ಮಾಳಿಗೆಯ ಮೇಲಿನ ತನ್ನ ತೊಟ್ಟಿ ಮನೆಯಿಂದ ನೋಡಿದ್ಲು. ಈಗಾಗಲೇ ಹೇಳಿದ ಹಾಗೆ ದ್ರೌಪದಿಯ ಸುತ್ತ ಕೊಜ್ಜರಿದ್ದರು. ಹಾಗಾದರೆ ಹಾಗೆಯೇ ಮೇಳದ ಅಂದರೆ ಗೆಳತಿಯರಿದ್ದರು. ಅವರೆಲ್ಲ ಚಾಮರವನ್ನು ಬೀಸುತ್ತಿದ್ದರು. ಆಕೆಯ ಮಹಾರಾಣಿ ಆಕೆಯು ಮಹಾರಾಣಿ ಎನ್ನುವುದನ್ನು ತೋರಿಸುವುದರ ಸಲುವಾಗಿ ಹೊಂದಾವರೆಯ ಕೊಡೆ ಇತ್ತು. ಮಾಣಿಕ್ಯವನ್ನು ಆಕೆ ತೊಟ್ಟಿದ್ಲು. ಆ ಮಾಣಿಕ್ಯದ ಬೆಳಗು ಆಕೆಗೆ ಆಕೆಯ ಆಕೆಯ ಸೌಂದರ್ಯವನ್ನು ಇಮ್ಮಡಿಗೊಳಿಸಿತ್ತು. ಹಾಗೆಯೇ ವಯ್ಯಾರ ಆಕೆಗೆ ಒಪ್ಪುತ್ತಾ ಇರಲು ಗುಣಾರ್ಣವನು ಅಂದರೆ ಅರಿಕೇಸರಿಯು ಅಥವಾ ಅರ್ಜುನನು ಈತನೇ ಇರಬೇಕು ಎಂದುವಾಗಿ ಸ್ಪಷ್ಟವಾಗಿ ಕಣ್ಣಲ್ಲಿ ಕಣ್ಣಿಟ್ಟು ಆಕೆ ನೋಡಿದಳು.